ಸಂಜು ಇಂಗಳಗಿ, ಪ್ರೇಮ್ ಕುಮಾರ್.
ಹಾ, ಸರಿಪ್ಪ, ನೀವು ಸರಿ, ಹಿರಿಯ ಸರಿ ಮಗಳಣ್ಣ, ಸರಿಪ್ಪ. ಹಾ, ಪಾಟೀಲ್, ಒಂದ್ ಸ್ವಲ್ಪ ಸೈಡ್ ಸೈಡ್. ನಮ್ಮ ನಮ್ಮ ತಾಲೂಕಿನ MLA ಶಾಸಕರಾದಂತ ವಿನಯಣ್ಣ ಕುಲಕರ್ಣಿ ಅವರು ಈ ಕುಸ್ತಿ ಹಬ್ಬಕ್ಕಂತೇಳಿ 25,000 ರೂಪಾಯಿ ಕೊಟ್ಟಿರ್ತಾರೆ.
1ನೇ ನಂಬರ್ ಕುಸ್ತಿ.
ಆ ತಾಯಿ ಉತ್ತಮ ಅವರಿಗೆ ಇನ್ನೂ ಮುಂದಿನ ಸಲ 25 25 ಲಕ್ಷ ಕೊಡುವಂತ ಆಶೀರ್ವಾದ ಮಾಡಲಿ ಅಂತೇಳಿ ಕೇಳಿಕೊಳ್ಳುತ್ತಾ, ಅದೇ ತರನಾಗಿ ಎಲ್ಲರೂ ಕೂಡ ಅವರಿಗೆ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ಕೋಬೇಕು. ಇದು ಮಾನ್ಯ ಶಾಸಕರಾದಂತ ಸನ್ಮಾನ್ಯ ವಿನಯಣ್ಣ ಕುಲಕರ್ಣಿ ಅವರು 25,000. ನೋಡ್ರಿ, ನಮ್ಮ ಈ ಕುಸ್ತಿ ಕಲೆ ನಶಿಸಿ ಹೋಗುವಂತ ಈ ಕಾಲದಾಗ ಅವರ ಎಂತ ಅವರು ಕೂಡ ಪೈಲ್ವಾನರು ಮತ್ತ ಮೊದಲು ನಮಗೆ ಆತ್ಮೀಯ ಗೆಳೆಯರು ಅಣ್ಣರು ಹೋದವರು. ಅವರು ಕೂಡ ಬಹಳ ನಮಗ ಅಗದಿ ವಿನಯಣ್ಣರು ನಾವು ಎಲ್ಲರೂ ಅಲ್ಲಿ ಒಂದೇ ಬಳಗದವರು ಇದ್ದವರು. ಅವರು ನಮ್ಮ ಈ ಕುಸ್ತಿಗಾಗಿ ಯಾವಾಗಿದ್ರೂ ಸಹಕಾರ ಮಾಡ್ಕೊಂತ ಇದಾರೆ. ಈಗ ಕೂಡ ಅವರು ಈ ಕುಸ್ತಿ ಅಂದ್ಕೂಡಲೇ ಅವ್ರಿಗೂ ತಿಳಿಯಾಗ ಒಂಥರ ಕುರಿಗೆ ತಂಬಾಕ ತಿಳಿಸಂಗಾಕತ್ತೆ. ಕುಸ್ತಿ ನಾನು ಹಿಡಿಯಬೇಕಪ್ಪ, ಇನ್ನೂ ವಯಸ್ಸಾದ ಕೂಡ ಹಿಡಿಬೇಕ ಅಂತಾರ ಅವ್ರ. ಅದಕ್ಕ ಆ 25,000 ರೂಪಾಯಿ ಕೊಟ್ಟು ಆಶೀರ್ವಾದ ಮಾಡ್ಯಾರ ಈ ಪೈಲ್ವಾನ್ರಿಗೆಲ್ಲ. ನೋಡ್ರಿಪ್ಪ, ಈ ಎಲ್ಲ ಗ್ರಾಮದ ಹಿರಿಯರು ನಿರ್ಣಯ ತಗೊಂಡಾರ. ಪೈಲ್ವಾನ್ರ ಹೊಂಟ ಕಿವಿ ಇತ್ತಾಗಲ್ಲ, ಕುಸ್ತಿ ನೀವು ಅಲ್ಲೇ ಹಿಡಿದ್ರು ಕೂಡ ಕಿವಿ ನಮ್ ಕಡೆ ಕೊಡ್ರಿ. ಇದು ನಿಕಾಲಿ ಆಗುವವರೆಗೆ ನೀವು ರಾತ್ರಿ 10 ಗಂಟೆ ಅಲ್ಲ, 1 ಗಂಟೆ ಆದ್ರೂ ಬಿಡಿಸೋಂಗಿಲ್ಲ. ನೀವು ಬೇಕಾದ ಜಗ್ಗ್ಯಾಡ್ರಿ, ಬಿದ್ದಾಡ್ರಿ, ಒದ್ದಾಡ್ರಿ, ನಮ್ಗೆ ಗೊತ್ತಿಲ್ಲ. ಒಟ್ಟು ಸೋಲ್ಬೇಕು, ಗೆಲ್ಲಬೇಕು, ಇದ ಈ ಹಿರಿಯರ ನಿರ್ಣಯ. ಅಣ್ಣ ಬಸಣ್ಣ ಇವ್ರ ಗುರ್ಸಿದಣ ಒಂದ್ ಸ್ವಲ್ಪ ಎಲ್ಲ ಏ ಗುರ್ಸಿದಣ ಹೊಂಟ ಎಲ್ಲ ಹಿಂದ್ ಸರಿ ಮಾಡಿ. ಅಲ್ಲಿ ಅಕ್ಕ ಕೂತಾರ, ಒಂದ್ ಸ್ವಲ್ಪ ಹಿಂದ್ ಸರಿ. ಸಿದ್ದಮ್ಮಣ್ಣ, ಒಂದ್ ಸ್ವಲ್ಪ ದೈವ ಹಿಂದ್ ಸರ್ಸ್ರಿ, ನೋಡಕ್ಕ ಎಲ್ಲ ಅನುಕೂಲ ಮಾಡ್ಕೊಡ್ರಿ.
2 ನಂಬರ್ ಕುಸ್ತಿ ಬೇರೆ. ನಿಮ್ಮ 1 ನಂಬರ್ ಕುಸ್ತಿ ಪ್ರಕಾಶ್ ಇಂಗಳಗಿ ವಿರುದ್ಧ
ಹೌದು ಹೌದು, ನೋಡ್ರಿ ಹಿಂಗ್ ಬರಾಕತ್ತಪ್ಪ. ನೀವ್ ಏನಿದ್ರು 5 ನಿಮಿಷ ತೋರಿಸ್ರಿ.
ಕಾಮೇಶ್ ಪಾಟೀಲ್.
ಕಂಗ್ರಾಳಿ ಕಂಗ್ರಾಳಿ, 6 ಫೂಟ್ ಹೈಟ್.
ಇಲ್ಲ ಇಲ್ಲ,
ಹೌದು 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 ಹೌದು, ಹೊರ ಹೊರ ಹೊರ. 1 ನಂಬರ್ ಕುಸ್ತಿ ಬರ್ಬೇಕ್ರಿ, ರೆಡಿಯಾಗಿ ಒಳಗ.
ಸಮ ಆಯ್ತಲ್ಲೋ.
ಪ್ರಕಾಶ್ ಇಂಗಳಗಿ, ತಾಲೀಮ್ ಗೊಲ್ಲಗೇರಿ. ಅದೇ ತರನಾಗಿ ಕಾಮೇಶ್ ಪಾಟೀಲ್ ಕಂಗ್ರಾಳಿ, 1 ನಂಬರ್. ಕಾಮೇಶ್ ಪಾಟೀಲ್ ಕಂಗ್ರಾಳಿ, ಪ್ರಕಾಶ್ ಇಂಗಳಗಿ ಕನ್ನಡ ಬರ್ಬೇಕು ರೆಡಿಯಾಗಿ.
ಕೃಷ್ಣ ಕಾಮೇಶ್ को अंदर बुलाओ. ಕಾಮೇಶ್ ಪಾಟೀಲ್ ಕಂಗ್ರಾಳಿ ವಿರುದ್ಧ ಪ್ರಕಾಶ್ ಇಂಗಳಗಿ.
ನೀವು ಅಡ್ಡಾಡ್ಬೇಕಪ್ಪ.
ಇವತ್ತು
ಒಳಗ್ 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 ದೂಸ್ರಿ, ಒಳಗ್ ದೂಸ್ರಿ, ಒಳಗ್ ಒಳಗ್.
ಸ್ವಾಮಿ.
ಏ ಅಂದರ್ ಜಾರಿ, ಒಳಗ್ ಹೋಗ್ರಿ, ಒಳಗ್ ಹೋಗ್ರಿ.
ಪ್ರಕಾಶ್ ಇಂಗಳಗಿ, ಕಾಮೇಶ್ ಪಾಟೀಲ್ ಕಂಗ್ರಾಳಿ. ಈ ಕುಸ್ತಿಯನ್ನ ನೋಡಲು ಮತ್ತು ಆಶೀರ್ವಾದ ಮಾಡಲು ಮಾನ್ಯ ವೈಶುದ್ದಿ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಮ್ಮ ಧಾರವಾಡ ಗ್ರಾಮೀಣ ಶಾಸಕರು, ಒಳಚರಂಡಿ ಹಾಗೂ ನೀರು ಸರಬರಾಜು ಮಂಡಳಿಯ ಅಧ್ಯಕ್ಷರು ವಿನಯ್ ಕುಲಕರ್ಣಿ ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಮತ್ತು ವೈಶುದ್ದಿ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ ಅವರು ಈ ಕುಸ್ತಿಗೆ ಆಶೀರ್ವಾದ ಮಾಡಲು ಬಂದಿದ್ದಾರೆ. ಜೊತೆಗೆ ಕುಸ್ತಿ ಪ್ರೇಮಿಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಜಿಲ್ಲೆಯವರಾಗಿರ್ತಕ್ಕಂಥ ಅರವಿಂದ್ ಯೋಗನಗೌಡರು ಕೂಡ ಇದ್ದಿದ್ದಾರೆ. ಅವರು ಕೂಡ ಮುರುಘಾಮಠ ಜಾತ್ರೆಯಲ್ಲಿ ಕುಸ್ತಿಯನ್ನು ಮಾಡಿ. ಕಾಮೇಶ್ ಪಾಟೀಲ್ ಕಂಗ್ರಾಳಿ, ಪ್ರಕಾಶ್ ಇಂಗಳಗಿ ಬರ್ಬೇಕು ಎಲ್ಲಿದ್ರು ಬೇಗ ಕುಸ್ತಿ ಹಾಕೋದಕ್ಕಾದ್ರೆ.
ಕುಸ್ತಿ ಆಗಬೇಕ ಅನ್ನೋದು ನಿರ್ಣಯ ತಗೊಂಡ್ ಬಿಟ್ಟೇವಿ.
ನಮ್ಮ ಕರ್ನಾಟಕದ ಕುಸ್ತಿ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಗೆಳೆಯರೇ.
ನಾವು ನಿಮ್ಗೆ ಒಳ ಹೇಳುದಿಲ್ಲ. ನೀವು ಬೇಕಾದಂಗೆ ಜಗ್ಗಿ ಆಡಿದ್ರು ನಾವು ಬಿಡುದಿಲ್ಲ.
ಕಾಮೇಶ್ ಪಾಟೀಲ್ ಕಂಗ್ರಾಳಿ.
ಏಕ್ ಮಾರ್ ದೋ ಟುಕಡ.
ಮಂಜು ಶಂಕರ್ನವರು ಕಾಂಗ್ರೆಸ್ ದಿನವರು ಕುಸ್ತಿ ಅಖಾಡಕ್ಕೆ 5,000 ರೂಪಾಯಿ ನಗದು ಪುರಸ್ಕಾರ ನೀಡಿದ್ದಾರೆ. ಅವರಿಗೆ ಕಲ್ಲೂರು ಗ್ರಾಮದ ಕುಸ್ತಿ ಕಮಿಟಿ ಪರವಾಗಿ ಈ 5,000 ರೂಪಾಯಿ ಮುಂದಿನ ವರ್ಷ 10,000 ರೂಪಾಯಿ ಕೊಡುವಂತ ತಾಯಿ ಉತ್ತಮ ದೇವಿ ಆಶೀರ್ವಾದ ಮಾಡಲಿ ಅಂತ ವಿನಂತಿ ಮಾಡ್ತೀನಿ.
ಕುಸ್ತಿ ಬಾ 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 ಬಾ.
ಪ್ರಕಾಶ್ ಇಂಗಳಗಿ.
ಈ ಅಣ್ಣ ಪ್ರಕಾಶ್ ಇಂಗಳಗಿ ನೆಕ್ಸ್ಟ್ ಕುಸ್ತಿ ಐತೆ.
ಪ್ರಕಾಶ್ ಇಂಗಳಗಿ ಕೈ ನಾವು ನೋಡಪ್ಪ. ಸರಿ ಹೊಡಿ. ಹಾ ಹೌದಾ ಹುಲಿಯ. ಬ್ಲಾಕ್ ಟೈಗರ್ ಪ್ರಕಾಶ್ ಇಂಗಳಗಿ ಅಕಾಡೆಮಿ ಬಂದಾರೆ. ಶರ್ಟ್ ಹೊಡಿ ಒಂದ ತೆಗಿ, ಅಪ್ಪರ್ ತೆಗಿ. ಬ್ಲಾಕ್ ಟೈಗರ್ ಪ್ರಕಾಶ್ ಇಂಗಳಗಿ ಅಖಾಡದಲ್ಲಿ ಬಂದಾರೆ. ಅವ್ರ ಜೊತೆಗೆ ಕಾಮೇಶ್ ಪಾಟೀಲ್ ಕಂಗ್ರಾಳಿ.
ಕಾಂಗ್ರೆಸ್ ತಂಡ ಜಂಡು ಅಯ್ಯ ಕಮೇಶ್.
ದಯಮಾಡಿ ಗುಡಿಸಿದಲ್ಲ ಅವನ ಸ್ವಲ್ಪ ಸರಿಸುವ. ಬಾತ್ ಹುಲಿ, ಬಾತ್ ಹುಲಿ, ಬಾತ್ ರೀ. ಬಾ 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 ಬಾ. ನೋಡ್ರಿ ಬಾ ಅಂದ್ರೆ ಕಂಗ್ರಾಳಿ ಹುಲಿ. ಆ ತೊಡಿ ಆ ಬಾ ಬಾ ಬಾ.
ಕಾಮೇಶ್ ಪಾಟೀಲ್ ಕಂಗ್ರಾಳಿ.
ಆನೆ ಆನೆ ಬಂತ, ಆನೆ ಬಂತ. ವಾ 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 ವಾ. ಆ ಆನೆ ಬಂತ, ಆನೆ ನೋಡಂದ ಅಂತ ಆನೆ.
ಕಾಮೇಶ್ ಪಾಟೀಲ್ ಕಂಗ್ರಾಳಿ ಅವರ ವಿರುದ್ಧ ಪ್ರಕಾಶ್ ಇಂಗನವರು. ಈ ಕುಸ್ತಿಗೆ ಆಶೀರ್ವಾದ ಮಾಡಲು ಮಾನ್ಯ ಧಾರವಾಡ ಗ್ರಾಮೀಣ ಶಾಸಕರು, ಒಳಚರಂಡಿ ನೀರು ಸರಬರಾಜು ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯ ಮಂಡಳಿಯ ಅಧ್ಯಕ್ಷರು ವಿನಯ್ ಕುಲಕರ್ಣಿ ಅವರ ಧರ್ಮಪತ್ನಿ ಹಾಗೂ ವೈಷ್ಣವಿ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ ಅವರು.
ಏನಪ್ಪ, ಒಂದ ಸೆಕೆಂಡ್ ಈಗ ಎರಡು ನಂಬರ್ ಕುಸ್ತಿ ಮುಗಿದ ತಕ್ಷಣ ಯಾರು ಲಿಂಗರಾಜ್ ಹಡಪದವ್ರು ಮಾಡ್ತಾರೆ. ಯಾರು ಯಾರಿಗೆ ಮಾಡ್ತಾರೆ ಅದನ್ನ ಹೇಳೋಣ. ಲಿಂಗರಾಜ್ ಹಡಪದವರು ಗೆಳೆಯರ ಬಳಗ. ಎಸ್. ಮತ್ತು ಹಡಪ ಕಲಂದರ್ ಮಲ್ಲಣ್ಣವರು ಮತ್ತು ಇವರೆಲ್ಲ ಗೆಳೆಯರ ಬಳಗ ವೀರಣ್ಣವರು ಎಲ್ಲರೂ ಕೂಡಿ ಅವರಿಗೊಂದು ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ. 1 ನಂಬರ್ ಕುಸ್ತಿ ಅದಕ್ಕಿಂತ ಮೊದಲೇ ಮಾಡಿಬಿಟ್ಟು. ಅಲ್ಲಿ ಆನಿ, ಆನಿ ನೋಡ್ರಿ, ಆಚೆ ಕಡೆ ಮೂಲ್ಯಾಗ ಆನಿ ಎಂತ ಅಡ್ಡಾಡತೈತಿ. ಹೌದಾ, ಹುಲಿಯ. ಹಾ, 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 ಹಾ. ಇದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಯಾವುದು? ಪ್ರಕಾಶ್ ಇಂಗಳಗಿ, ಭಾರಿ ತುರುಸಿನ ಕುಸ್ತಿ. ಅವರ ಜೊತೆ ಕಾಮೇಶ್ ಪಾಟೀಲ್ ಕಂಗ್ರಾಳಿ. ಕಂಗ್ರಾಳಿ ನೋಡ್ರಿ, ಕಂಗ್ರಾಳಿ ಅಂದ್ರೆ ಎತ್ತಿನ ಮೊದಲಿನಾಗ ಕೂಡ ಎತ್ತಿನ ಹೆಸರಿತ್ತು ಕಂಗ್ರಾಳಿ. ಈಗ ಪೈಲ್ವಾನ್ರಾಗೂ ಐತೆ ಕಂಗ್ರಾಳಿ. ಸಿದ್ದರಾಮಣ್ಣ, ಮತ್ತೆ ಈಗ ಅದೊಂದು ಮಾಡ್ತಾರಂತ? ಹಾ? ಹಾ. ಹಂಗಾರ.